ಆಕಾಶವಾಣಿ ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ ಕಾಫಿಯ ಕಂಪು ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ ಬೆಂಗಳೂರು ಕೇಳಿ ಕಾಫಿಯ ಕಂಪು ಕೇಳಿದ್ರೆ ಈ ಕಾರ್ಯಕ್ರಮದಲ್ಲಿ ಕಾಫಿ ಮಂಡಳಿಯ ಅಧ್ಯಕ್ಷರಾಗಿರುವ ಎಂ ಜೆ ದಿನೇಶ್ ಅವರ ಮಾತುಗಳ ಮುಂದುವರೆದ ಭಾಗ ಕಾಫಿ ಬೆಳೆಗೆ ಪ್ರತ್ಯೇಕವಾದ ಮಂಡಳಿ ಇರೋದು ಒಂದು ವಿಶೇಷ ತಂಬಾಕಿಗೊಂದು ಮಂಡಳಿ ಇದೆ ತೆಂಗಿಗೊಂದು ಮಂಡಳಿ ಇದೆ ರಬ್ಬರ್ ಗೆ ಆದ್ರೆ ಕಾಫಿ ತುಂಬಾ ನಮ್ಮ ರಾಜ್ಯದಲ್ಲಿ ಪ್ರಮುಖವಾಗಿ ಬೆಳೆಯೋದು ನಮ್ಮ ದೇಶದಲ್ಲಿ ಕಡಿಮೆನೆ ಆದ್ರೂ ಈ ಬೆಳೆಗೆ ಈ ತರದ ಮಹತ್ವ ಕೊಟ್ಟಿರೋದು ಒಂದು ವಿಶೇಷವೇ ಖಂಡಿತ ಈ ಒಂದು ಹಿನ್ನೆಲೆಯಲ್ಲಿ ತಾವು ಆ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತದ್ರಿ ಮೂರು ದಿನಗಳ ಕಾಲ ಯಾರ್ಯಾರು ಬರಬಹುದಂತ ನಿರೀಕ್ಷೆ ಇಟ್ಕೊಂಡಿದ್ರೆ ಪ್ರಮುಖವಾಗಿ ಕೇಂದ್ರ ವಾಣಿಜ್ಯ ಮಂತ್ರಿಗಳು ಬರುವ ನಿರೀಕ್ಷೆ ಇದೆ ಕರ್ನಾಟಕದ ಮುಖ್ಯಮಂತ್ರಿಗಳು ಬರುವ ನಿರೀಕ್ಷೆ ಇದೆ ಕಾಫಿ ಬೆಳೆಯುವ ಸಂಸದರುಗಳು ಬರ್ತಾ ಇದಾರೆ ಹಾಗೆ ಕಾಫಿ ಪ್ರದೇಶದ ಶಾಸಕರು ಮತ್ತೆ ಅನೇಕ ವಿಚಾರಗಳನ್ನ ಮಂಡನೆಗಳನ್ನ ಮಾಡ್ತಾ ಇದ್ದೇವೆ ಬ್ರೆಜಿಲ್ ಮತ್ತು ವಿಯೆಟ್ನಾಂ ಇಂದ ಅಲ್ಲಿಯ ರೈತರನ್ನ ಕರೆದು ನಮ್ಮ ದೇಶದ ಕಾಫಿ ಬೆಳೆಗಾರರಿಗೆ ಅವರ ಟೆಕ್ನಾಲಜಿಗಳನ್ನ ಹೇಳಿಕೊಡುವ ಅಥವಾ ಅವರ ವಿಚಾರಗಳನ್ನ ಮಂಡನೆ ಮಾಡೋದಕ್ಕೂ ಅವಕಾಶ ಇದೆ ಇದಕ್ಕಿನಲ್ಲಿ ಸೆವೆನ್ ಬೀನ್ಸ್ ಸೆವೆನ್ ಲ್ಯಾಕ್ ಟನ್ಸ್ ಅಂತ ಹೇಳೋದು ಬಹಳ ಸುಲಭ ಆದ್ರೆ ಅದಕ್ಕೆ ಏನೇನು ಕಾರ್ಯಯೋಜನೆ ಮಾಡ್ಕೊಂಡಿದೀವಿ ಅಂದ್ರೆ ಒಂದು ಪ್ರಥಮವಾಗಿ ನಾವು ಮಣ್ಣು ಪರೀಕ್ಷೆಯ ಆಧಾರದ ಮೇಲೆ ವೈಜ್ಞಾನಿಕ ಸಲಹೆಗಳನ್ನ ಕಾಫಿ ಮಂಡಳಿ ಕೊಡೋದು ಅದು ಬಹಳ ಮುಖ್ಯ ಆಗುತ್ತೆ ಅನೇಕ ಸಂದರ್ಭದಲ್ಲಿ ಮಣ್ಣು ಪರೀಕ್ಷೆಯನ್ನ ಅನೇಕ ರೈತರು ಬೆಳೆಗಾರರು ಮಾಡಲ್ಲ ಆದರೆ ಇದ್ರದೊಂದು ಆಂದೋಲನವಾಗಿ ನಾವು ಪರಿವರ್ತನೆ ಮಾಡ್ತಾ ಇದ್ದೇವೆ ಜೊತೆಗೆ ಕ್ಲೋನಲ್ ಗಿಡಗಳನ್ನ ಇವತ್ತು ವಿಯೆಟ್ನಾಂ ಅಲ್ಲಿ ಏನು ಅತಿ ಹೆಚ್ಚು ಕಾಫಿ ಬೆಳೀತಿದ್ದಾರೆ ಅಂತ ಹೇಳ್ತಾರೆ ಅದು ಕ್ಲೋನಲ್ ಗಿಡಗಳ ಮುಖಾಂತರ ಕ್ಲೋನಲ್ ಗಿಡಗಳನ್ನ ನಾವು ಸಾರ್ವಜನಿಕವಾಗಿ ಅದನ್ನ ಎಲ್ಲ ಕಡೆ ಟ್ರೈನಿಂಗ್ ಗಳನ್ನ ಏರ್ಪಡಿಸಿ ಸಾಕಷ್ಟು ಗಿಡಗಳನ್ನ ನಾವು ಕೊಡಬೇಕು ಎಫ್ ಪಿಒಗಳ ಮುಖಾಂತರ ಕ್ಲೋನಲ್ ಗಿಡಗಳನ್ನ ನರ್ಸರಿಗಳನ್ನ ಮಾಡಿ ಅದನ್ನ ರೈತರಿಗೆ ತಲುಪಿಸುವ ದೊಡ್ಡ ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಿದೀವಿ ಅದೇ ರೀತಿ ಟಿಶ್ಯೂ ಕಲ್ಚರ್ ಗಿಡಗಳನ್ನ ಮುಂದಿನ ವರ್ಷಗಳಲ್ಲಿ ಬಿಡುಗಡೆಯನ್ನ ಮಾಡ್ತೀವಿ ಹಾಗೆ ಪ್ರತಿಯೊಬ್ಬರಿಗೂ ಗೊತ್ತು ಕಾರ್ಮಿಕರ ಸಮಸ್ಯೆ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಅದು ಕೃಷಿ ಚಟುವಟಿಕೆಗಳಿಗೆ ಕಾರ್ಮಿಕರು ಸಿಗೋದು ಕಡಿಮೆ ಅಂತ ಕಾರಣಗಳು ಅನೇಕ ಇರುತ್ತೆ ಆದ್ರೆ ಅದಕ್ಕೆ ನಾವು ಸಿದ್ಧತೆಗಳನ್ನ ಮಾಡಿಕೊಳ್ಳೋದು ನಮ್ಮ ಪ್ರಮುಖ ಜವಾಬ್ದಾರಿಯಾಗಿರುತ್ತೆ ಮುಂದೆ ನಾವು ಹೇಗೆ ಕಾರ್ಮಿಕರ ಅವಲಂಬನೆಯನ್ನು ಕಡಿಮೆ ಮಾಡಬಹುದು ಮೆಕನೈಸೇಷನ್ ಹೇಗೆ ಟರ್ನ್ ಮಾಡಬಹುದು ಅಥವಾ ಇರುವ ಕಾರ್ಮಿಕರನ್ನ ಬಳಕೆ ಮಾಡ್ಕೊಂಡು ಹೇಗೆ ನಿಭಾಯಿಸಬಹುದು ಹೇಗೆ ನಿಭಾಯಿಸಬಹುದು ಅಂತ ಅದಕ್ಕಾಗಿ ಒಂದು ಸಮಿತಿಯನ್ನು ಮಾಡಿ ಅದು ತಮಿಳುನಾಡಲ್ಲಿ ಒಬ್ರು ರೆಗಿಸ್ ಗುಸ್ತಾವೆ ಅಂತ ಬಹಳ ಒಳ್ಳೆಯ ತೋಟಗಳನ್ನ ಮಾಡಿದ್ದಾರೆ ಮೆಕನೈಸೇಷನ್ ಮಾಡಿ ಕೇವಲ ನೂರ ನಲ್ವತ್ತ ಎಕರೆಗೆ ಐದು ಕಾರ್ಮಿಕರೊಂದಿಗೆ ಅವರು ಕೆಲಸವನ್ನ ಮಾಡ್ತಿದ್ದಾರೆ ಹಣ್ಣು ಕುಯ್ಯೋದು ಬಿಟ್ಟು ಅವ್ರ ಕಾಸ್ಟ್ ಆಫ್ ಕಲ್ಟಿವೇಶನ್ ಆರಂಭಿಕಕ್ಕೆ ಇಪ್ಪತ್ ಸಾವಿರ ಬರುತ್ತೆ ಅಂತ ವ್ಯಕ್ತಿಗಳನ್ನ ಇಟ್ಕೊಂಡು ಸಲಹೆಗಳು ತೆಗೆದುಕೊಂಡು ನಾವು ಬಾಳೆಹೊನ್ನೂರ್ನಲ್ಲಿ ಡೆಮೋ ಬ್ಲಾಕ್ ಗಳನ್ನ ಮಾಡ್ತಾ ಇದೀವಿ ಹತ್ತು ರೈತರ ಹೆಸರಿನಲ್ಲಿ ಡಮಾ ಬ್ಲಾಕ್ ಗಳನ್ನು ಮಾಡ್ತಾ ಇದೀವಿ ದೇಶ ದೇಶದ ವಿವಿಧ ರೈತರು ಸಾಧನೆಯನ್ನು ಮಾಡಿದ್ದಾರೆ ಕೆಲವರು ಕಾಫಿ ವಿತ್ ಮಲ್ಟಿ ಕ್ರಾಫ್ಟ್ಸ್ ಮಾಡಿದ್ದಾರೆ ಅರಕ ಮಾಡಿದ್ದಾರೆ ಪೆಪರ್ ಮಾಡಿದ್ದಾರೆ ಕಾಫಿ ವಿತ್ ಮ್ಯಾಂಗೋಸ್ಟೀನ್ ಮಾಡಿದ್ದಾರೆ ಕಾಫಿಯನ್ನ ನಾಟಿ ಗಿಡಗಳಲ್ಲಿ ಕೊಯ್ತಿರುವ ವ್ಯಕ್ತಿಗಳಿದ್ದಾರೆ ಈ ರೀತಿಯಾದ ಅನೇಕ ಸಾಧಕರನ್ನ ಒಂದು ಮಾಡೆಲ್ ಆಗಿ ಮಾಡಿ ಇಟ್ಕೊಂಡು ನಾವು ಬಾಳೆಹೊನ್ನಲ್ಲಿ ಒಂದು ಮಾಡೆಲ್ ಬ್ಲಾಕ್ ಮಾಡ್ತಿದ್ವಿ ಯಾರೇ ರೈತರು ನಾವು ಮುಂದಿನ ದಿವಸಗಳಲ್ಲಿ ಕಾಫಿಯೊಂದಿಗೆ ಬೇರೆ ಬೆಳೆಯೋ ಬೆಳಿಬೇಕು ಅಂತ ಆದ್ರೆ ಅವರಿಗೆ ಲೈವ್ ಆಗಿ ಅದು ಡೆಮೋ ಬ್ಲಾಕ್ ಹೋಗಿದ್ರೆ ಮಾಹಿತಿಗಳು ಸಿಗುತ್ತೆ ಈ ದೃಷ್ಟಿಯಲ್ಲೂ ಕಾಫಿ ಕೆಲಸ ಆಗ್ತಾ ಇದೆ ಮತ್ತೆ ಕಾಫಿಗೆ ಪ್ರತ್ಯೇಕವಾದ ಪೋಷಕಾಂಶಗಳ ಅವಶ್ಯಕತೆ ಇದೆ ಅದರ ಬಗ್ಗೆ ಈಗಾಗಲೇ ನಾವು ಆ ಸಮಾರಂಭದಲ್ಲಿ ಮಾಡ್ತೀವಿ ಕಾಫಿ ಮಂಡಳಿಯ ಅಧ್ಯಕ್ಷರಾಗಿರುವ ಎಂ ಜೆ ದಿನೇಶ್ ಅವರ ಮತ್ತಷ್ಟು ವಿಚಾರಗಳನ್ನ ಮುಂದಿನ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡ್ತೀವಿ ಶ್ರೋತೃಗಳೇ ಇದುವರೆಗೆ ಕಾಫಿಯ ಕಂಪು ಪ್ರಸಾರವಾಯಿತು ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ ಬೆಂಗಳೂರು ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು